Soundstripe.
ನಮಸ್ತೆ ಎಲ್ಲರಿಗೂ, ಕೆಡ್ಡಸ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಳುವರಾದ ನಾವು ಮೂಲತಃ ಕೃಷಿಕರು. ಕೆಡ್ಡಸ ಅಂದರೆ ಮಾತೃಭೂಮಿಯನ್ನು ಪೂಜಿಸುವ ಉತ್ಸವವಾಗಿದ್ದು, ತುಳುನಾಡಿನ ಪ್ರದೇಶದಲ್ಲಿ ಭೂಮಿ ಪೂಜೆ ಎಂದೇ ಜನಪ್ರಿಯವಾಗಿದೆ. ತುಳುವರು ಬೋಯಿಂತೇಳು ತಿಂಗಳಿನ 27ರಿಂದ ಕುಂಭ ಸಂಕ್ರಮಣದವರೆಗೆ ಆಚರಣೆ ಮಾಡುತ್ತೇವೆ. 3 ದಿನ ಕೆಡ್ಡಸ ಆಚರಣೆ ಮಾಡುತ್ತೇವೆ. ಇದು ಶುರು ಕೆಡ್ಡಸ, ನಡು ಕೆಡ್ಡಸ ಮತ್ತು ಕಡೆ ಕೆಡ್ಡಸ, ಹೀಗೆ 3 ದಿನದ ಆಚರಣೆಯನ್ನು ಮಾಡುತ್ತೇವೆ. ನಮ್ಮ ಪೂರ್ವಿಕರು ಭೂಮಿಯನ್ನು ಹೆಣ್ಣೆಂದು ಆರಾಧನೆ ಮಾಡುತ್ತಾ ಬಂದಿರುತ್ತಾರೆ. ಹಾಗಾಗಿ ಹೆಣ್ಣಾದ ಭೂಮಿ ತಾಯಿಯು 3 ದಿನ ಋತುಮತಿಯಾಗುತ್ತಾಳೆ ಎಂದು ನಂಬಿಕೆ. ಈ ಹಿನ್ನೆಲೆಯಲ್ಲಿ ಭೂಮಿ ಮೀಯುವ ಹಬ್ಬವೆಂದು ಆಚರಿಸುತ್ತೇವೆ. ಋತುಮತಿಯಾದ ಭೂಮಿ ತಾಯಿಯು ಹೆಂಗಸಾದಳು ಎಂದು ಅರ್ಥ. ಈ ಮೂಲಕ ಭೂಮಿ ತಾಯಿಯು ಫಲವತಿಯಾಗುವ ಅರ್ಹತೆ ಪಡೆಯುತ್ತಾಳೆ. ಆದ್ದರಿಂದ ಕೆಡ್ಡಸವು ಬಲು ಫಲವತಿಕೆಯ ಸಂಕೇತವಾಗಿ ಆಚರಣೆ ಮಾಡುವ ನಮ್ಮ ಪ್ರಮುಖ ಹಬ್ಬವಾಗಿದೆ. ಈ ಸಮಯದಲ್ಲಿ ಮೂಡಣ ದಿಕ್ಕಿನಿಂದ ಒಂದು ತಂಪಾದ ಗಾಳಿಯು ಬೀಸುತ್ತದೆ. ಇದನ್ನು ಕೆಡ್ಡಸದ ಗಾಳಿ ಎಂದು ಕರೆಯುತ್ತೇವೆ. ಋತುಸ್ನಾನ ಮುಗಿಸಿ ಹೆಣ್ಣು ಹೋಗಿ ಹೆಂಗಸಾದ ಭೂಮಿ ತಾಯಿಯು ಈ ಗಾಳಿಯಿಂದ ಪುಳಕಗೊಂಡು ಫಲವತಿಯಾಗಲು ಸಜ್ಜಾದಳು ಎಂದು ಅರ್ಥ. ಈ 3 ದಿನ ಭೂಮಿ ತಾಯಿಯು ತುಂಬ ಸೂಕ್ಷ್ಮವಾಗಿರುತ್ತಾಳೆ. ಆದ್ದರಿಂದ ಆ 3 ದಿನ ಭೂಮಿ ತಾಯಿಗೆ ಯಾವುದೇ ನೋವಾಗದಂತೆ ನೋಡಿಕೊಳ್ಳುತ್ತಾರೆ. ಯಾಕಂದರೆ ರಜಸ್ವಲೆಯಾಗಿರುವ ಭೂಮಿಗೆ ನೋವು ಮಾಡಿದರೆ ಭೂಮಿ ತಾಯಿಯು ಬಂಜೆಯಾಗುತ್ತಾಳೆ ಎಂದು ನಂಬಿಕೆ. ಇನ್ನು ಈ ಕೆಡ್ಡಸ ಹಬ್ಬವನ್ನು ಆಚರಣೆ ಮಾಡುವ ವಿಧಾನವೆಂದರೆ, ಮೊದಲನೇ ದಿನ ಅಂದರೆ ಶುರು ಕೆಡ್ಡಸದ ದಿನದಂದು ಮುಂಜಾನೆ ಎದ್ದು ಸ್ತ್ರೀಯರು ನವಧಾನ್ಯಗಳನ್ನು ಹುರಿಯುತ್ತಾರೆ. ಈ ನವಧಾನ್ಯಗಳಲ್ಲಿ ಹುರುಳಿ ಮುಖ್ಯವಾದದ್ದು. ಹುರಿದ ನವಧಾನ್ಯಗಳಿಗೆ ಬೆಲ್ಲ ಹಾಗೂ ತೆಂಗಿನಕಾಯಿ ಚೂರುಗಳನ್ನು ಬೆರೆಸಿ ಅಕೃತ ಬಾಳೆ ಎಲೆಯಲ್ಲಿಟ್ಟು ಭೂಮಿದೇವಿಗೆ ನಮಿಸುತ್ತಾರೆ. ಆ ದಿನದ ಮಧ್ಯಾಹ್ನ ಊಟಕ್ಕೆ ನುಗ್ಗೆ ಸೇರಿಸಿ ಮಾಡಿದ ಪದಾರ್ಥ ವಿಶೇಷವಾಗಿರುತ್ತದೆ. ಎರಡನೆಯ ದಿನ ಅಂದರೆ ನಡುಕೆಡ್ಡಸದ ದಿನ ದೊಡ್ಡ ಬೇಟೆ ಸಂಪ್ರದಾಯವಾಗಿರುತ್ತದೆ. ಹಾಗಾಗಿ ಊರಿನವರೆಲ್ಲ ಸೇರಿ ಬೇಟೆಯಾಡುತ್ತಾರೆ. ಹೀಗೆ ಬೇಟೆಯಾಡಿ ಸಿಕ್ಕ ಪ್ರಾಣಿಗಳನ್ನು ಎಲ್ಲರೂ ಹಂಚಿ ತಿನ್ನುವುದು ವಾಡಿಕೆ. ಕೆಡ್ಡಸದ ಬೋಂಟೆ ಅನ್ನೋದೇ ಇಲ್ಲಿ ಹೆಚ್ಚಿನ ಮಹತ್ವ ಪಡೆಯುತ್ತದೆ.
ಮೂರನೆಯ ದಿನ ಅಂದರೆ ಕಡೆಕೆಡ್ಡಸದ ದಿನದಂದು ಮುತ್ತೈದೆಯರು ಶುಚಿಭೂತರಾಗಿ ಅಂಗಳದ ಒಂದು ಮೂಲೆಯನ್ನು ಶುಚಿಗೊಳಿಸಿ, ಗೋಮಯದಿಂದ ವೃತ್ತಾಕಾರದಲ್ಲಿ ಶುದ್ಧಗೊಳಿಸಿ ಮೂರು ತರದ ಸೊಪ್ಪನ್ನು ಸಾಲಾಗಿ ಇರಿಸುತ್ತಾರೆ. ಅದರ ಜೊತೆ ದೀಪವನ್ನು, ಅರಿಶಿನ, ಕುಂಕುಮ, ಕಾಡಿಗೆ, ಸೀಗೆ ಬಾಗೆಗಳ ತೊಗಟೆ, ವೀಳ್ಯದೆಲೆ, ಅಡಿಕೆ, ತೆಂಗಿನ ಗರಿ, ಕೈಗತ್ತಿಗಳನ್ನು ಇಟ್ಟು ಅದರ ಸುತ್ತ ಎಣ್ಣೆಯನ್ನು ಬಿಡುತ್ತಾರೆ. ಹೀಗೆ ಭೂಮಿ ತಾಯಿಯನ್ನು ಶುದ್ಧಗೊಳಿಸಿ ಆ ದೇವಿಯನ್ನು ಸ್ಮರಿಸುತ್ತಾರೆ. ಹೀಗೆ ತುಳುವರು ಬೇರೆ ಬೇರೆ ರೀತಿಯಲ್ಲಿ ಕೆಡ್ಡಸವನ್ನು ಆಚರಿಸುತ್ತೇವೆ.